ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಆತ. ಎಸ್, ನಮ್ಮ ಬೆಂಗಳೂರು ಬುಲ್ಸ್ನ ಜೋಡೆತ್ತುಗಳ ಪರ್ಫಾರ್ಮೆನ್ಸ್ ಇಂದ ನಮ್ಮ ಬೆಂಗಳೂರು ಬುಲ್ಸ್ನ ವಿನ್ ಸ್ಟ್ರೀಕ್ ಯಾವ ರೀತಿ ಕಂಟಿನ್ಯೂ ಆಗ್ತಾ ಇದೆ, back to back three matches ನ ವಿನ್ ಆಗೋಕೆ ಮೇನ್ ಕಾರಣ ಯಾರು, ನಮ್ಮ ಬೆಂಗಳೂರು ಬುಲ್ಸ್ನ ಏನ್ ಎಫರ್ಟ್ಸ್ ಇದೆ ನಮ್ಮ ಬೆಂಗಳೂರು ಬುಲ್ಸ್ ಇಷ್ಟೊಂದು ಸಕ್ಸಸ್ಫುಲ್ ಆಗ್ತಾ ಇದೆ ಈ ರೀತಿ ವಿನ್ ಆಗ್ಲಿಕ್ಕೆ, ಅದು ಕೂಡ ಬಿಗ್ ಮಾರ್ಜಿನ್ ಇಂದ ಏನೇನೆಲ್ಲ ಆಗ್ತಾ ಇದೆ ನಮ್ಮ ಬೆಂಗಳೂರು ಬುಲ್ಸ್. ಅದ್ರಲ್ಲಂತೂ ನಿನ್ನೆ ಮ್ಯಾಚ್ ಅಂತೂ one of the extraordinary win ಅಂತಾನೆ ಹೇಳ್ಬೋದಾಗಿದೆ. ಬೆಂಗಾಲ್ ವಾರಿಯರ್ಸ್ ನಂಗೆ ಗೊತ್ತಿತ್ತು Bengal Warriors one sided match ಆಗತ್ತೆ ಅಂತ. ಯಾಕಪ್ಪ ಅಂತ ಹೇಳಿದ್ರೆ ಆ ಕಡೆ ಬೆಂಗಾಲ್ ವಾರಿಯರ್ಸ್ ದೇವಾಂಕ್ ಅವರ ಪರ್ಫಾರ್ಮೆನ್ಸ್ ಮೇಲೆ ವಿನ್ ಕಡೆ ನಿಂತ್ಕೊಂಡಿರೋದು. ಆದ್ರೂ ಕೂಡ ದೇವಾಂಕು ಕೂಡ ಒಳ್ಳೆ ಸ್ಟ್ರಾಟಜೀಸ್ ಗಳನ್ನ ಮಾಡ್ಕೊಂಡು ಬಂದು ನಮ್ಮ Bengaluru Bulls one of the successful ಆಯ್ತು ನಿನ್ನೆಯ ಮ್ಯಾಚ್ ಅಲ್ಲಿ. ಸ್ಟ್ರಾಟಜೀಸ್ ಗಳು ಕರೆಕ್ಟ್ ಆಗಿ ವರ್ಕ್ ಆಯ್ತು ಅಂತಾನೆ ಹೇಳ್ಬೋದಾಗಿದೆ. ಅದು ಕೂಡ ನಮ್ಮ ಬೆಂಗಳೂರು ಬುಲ್ಸ್ ನ ಬೆಸ್ಟ್ ಪರ್ಫಾರ್ಮೆನ್ಸ್ ಗೆ ಮೇನ್ ಕಾರಣ ಯಾರು ಅನ್ನೋದನ್ನು ಕೂಡ ನಾನು ನಿಮ್ಗೆ ವಿಡಿಯೋ ಸಂಪೂರ್ಣ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಹೊಸೊಬ್ಬರಾಗಿದ್ರೆ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಹೋಗೋದಾದ್ರೆ ನಮ್ಮ ಬೆಂಗಳೂರು ಬುಲ್ಸ್ ನ ನಿನ್ನೆ ಮ್ಯಾಚ್ ಕಡೆ ಬರೋದಾದ್ರೆ ಎಕ್ಸ್ಟ್ರಾಡಿನರಿ ವಿನ್ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ದೇವಾಂಕ್ ಅವ್ರಿಗೆ ಎಕ್ಸ್ ಅವ್ರ ಕಡೆ ಮೇನ್ ರೈಡರ್ ಆಗಿರುವಂತ ದೇವಾಂಕ್ ಅವರು ಪ್ರತಿಯೊಂದು ಟೀಮ್ ಜೊತೆನೂ ಕೂಡ one of the best performance ಹಾಕೊಂಡು ಮತ್ತೆ ಪ್ರತಿಯೊಂದು ಮ್ಯಾಚ್ ಅಲ್ಲೂ ಕೂಡ ಸೂಪರ್ ಟೆನ್ ನಿನ್ನೆ ಪಾಯಿಂಟ್ ನ ತಗೊಂಡು ಹೋಗಿದ್ದಾರೆ, ಇಲ್ಲ ಅಂತಲ್ಲ. ಅದು ಕೂಡ ಕೊನೆ ಕೊನೆ ಮೂಮೆಂಟ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಅವ್ರು ಹೆಚ್ಚಿನದಾಗಿ ಬೆಂಚ್ ಅಂಡ್ ಅವ್ರಿಗೆ ಪಾಯಿಂಟ್ಸ್ ಗಳೇ ಕೊಡ್ತಾ ಇರಲಿಲ್ಲ, ಎಂಟಿ ರೇಟ್ಸ್ ಗಳ ಮೇಲೆ ಹೆಚ್ಚಿನದಾಗಿ ದೇವಾಂಗ್ ದಲಾಲ್ ಅವ್ರು ಹೋಗ್ತಾ ಇದ್ರು. ಆ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ನ ಡಿಫೆನ್ಸ್ ಇತ್ತು. ಡಿಫೆನ್ಸ್ ಅಲ್ಲಿ one of the best improvement ಆಗಿರೋದು ನಮ್ಮ ಬೆಂಗಳೂರು ಬುಲ್ಸ್. ಯಾಕಪ್ಪ ಅಂತ ಹೇಳಿದ್ರೆ ಹೆಚ್ಚಿನದಾಗಿ ರೈಡರ್ಸ್ ಗಳಿಗೆ ಇಪ್ಪತ್ತರಿಂದ ಇಪ್ಪತ್ತೆರಡು ಸೆಕೆಂಡ್ಸ್ ಗಳ ಕಾಲ ಅವ್ರಿಗೂ ಓಡಿಸಿ ಓಡಿಸಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಸುಸ್ತು ಮಾಡ್ಕೊಂಡು ಹಿಡಿಯುವಂಥದ್ದು ಒಳ್ಳೆ ಟೆಕ್ನಿಕ್ ನ ನಮ್ಮ ಬೆಂಗಳೂರು ಬುಲ್ಸ್ ನ ಡಿಫೆನ್ಸ್ ಕಲಿತಿರೋದು ಅಂತಾನೆ ಹೇಳ್ಬೋದಾಗಿದೆ. ಕಲಿತಿರೋದು ಅಥವಾ ಕಲಿಸಿರೋದು ನಮ್ಮ ಬೆಂಗಳೂರು ಬುಲ್ಸ್ ನ ಕೋಚ್ ಆಗಿರುವಂತವ್ರು. ಅದಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ನಿನ್ನೆ ಸಕ್ಸಸ್ಫುಲ್ ಆಗಿರೋದು ದೇವಾಂಕ, ದೈತ್ಯ ದೇವಾಂಕ ಅಂತಾನೆ ಹೇಳ್ಬೋದು. ಈ one of the best rider, height advantage ಎಲ್ಲ ಇರೋದ್ರಿಂದ ನಿನ್ನೆ ಅವ್ರಿಗೆ ನಮ್ಮ ಬೆಂಗಳೂರು ಬುಲ್ಸ್ ಬೂಚ್ ಹಾಕಿರೋದು ಇದೊಂಥರ ಬೆಸ್ಟ್. ಅದ್ರಲ್ಲಿ ಮೇಜರ್ ಹಾಕೊಂಡು ಯೋಗೀಶ್ ಅವರು, ಹೌದು ಯೋಗೀಶ್ ಅವರು ಒಳ್ಳೇದ್ ಹಾಕೊಂಡು ಬ್ಯಾಕ್ ಹೋಲ್ಡ್ ಮಾಡ್ತಾ ಇರೋದು ಎಲ್ರಿಗೂ ಕೂಡ. ಇದ್ರಲ್ಲಿ ದೇವಾಂಕ್ ಅವ್ರಿಗೆ ಮಾಡಿರೋದು ಅಂತ ಹೇಳಿದ್ರೆ ಎಸ್ ಯಂಗ್ಸ್ಟರ್ ಆಗಿರುವಂತ ದೀಪಕ್ ಶಂಕರ್ ಅವರು ಅಂತಾನೆ ಹೇಳ್ಬೋದಾಗಿದೆ. One of the best defender ಹಾಕೊಂಡು ದೀಪಕ್ ಶಂಕರ್ ಅವರು ಕಾಣಿಸ್ಕೊಳ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ದೀಪಕ್ ಶಂಕರ್ ಅವರ ಇಂಪ್ರೂವ್ಮೆಂಟ್ ಯಾವ ರೀತಿ ಆಗಿರೋದು, ಬ್ಯಾಕ್ ಹೋಲ್ಡ್, ಆಂಕಲ್ ಹೋಲ್ಡ್ ಎಲ್ಲ ಎಲ್ಲ ಕಡೆ ಕೂಡ ಒಂದ್ ಕಡೆ ಡ್ಯಾಶಿಂಗ್ ಎಫರ್ಟ್ಸ್ಗೂ ಕೂಡ ಭಾಗಿಯಾಗ್ತಾ ಇರೋದು. ಅದಕ್ಕಾಗಿ ನಮ್ಮ ದೀಪಕ್ ಶಂಕರ್ ಅವರು one of the best cornerist ಆಗಿರೋದು ಅಂತಾನೆ ಹೇಳ್ಬೋದಾಗಿದೆ. ಬೆಸ್ಟ್ ಬೆಸ್ಟ್ ದೀಪಕ್ ಶಂಕರ್ ಅವರ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದಾಗಿದೆ. ದೇವಾಂಕ್ ಅವ್ರ ಅದ್ರಲ್ಲೂ ಅಷ್ಟು ಹೈಟ್ ಅಡ್ವಾಂಟೇಜ್ ಇರುವಂತ ದೇವಾಂಕ್ ಅವ್ರಿಗೆ ಆಂಕಲ್ ಹೋಲ್ಡ್ ಮಾಡಿದ್ರೆ ಮಾತ್ರ ಅವ್ರನ್ನ ಹಿಡಿಬಹುದು, ಇಲ್ಲ ಅಂತ ಹೇಳಿದ್ರೆ ಈ ಕಡೆಯಿಂದ ಡ್ಯಾಶಿಂಗ್ ಎಲ್ಲ ಮಾಡ್ಲಿಕ್ಕೆ ಆಗಲ್ಲ. ಆ ರೀತಿ ಅವಳು ಅವ್ರ ಹತ್ರ ಸ್ಕಿಲ್ ಗಳಿರೋದು ತಪ್ಪಿಸ್ಕೊಳ್ಳಿಕ್ಕೆ. ಆದ್ರೆ ಮೇನ್ ಹಾಕೊಂಡು ದೀಪಕ್ ಅವ್ರು ಅವ್ರನ್ನ ಬ್ಯಾಕ್ ಹೋಲ್ಡ್ ಮಾಡ್ತಾರಲ್ಲ, ಅದೊಂಥರ ಇಂಪ್ರೂವ್ಮೆಂಟ್ ಅಂತ ಹೇಳಿದ್ರೆ ಎಕ್ಸ್ಟ್ರಾಡಿನರಿ ಅಂತಾನೆ ಹೇಳ್ಬೋದಾಗಿದೆ ದೀಪಕ್ ಶಂಕರ್ ಅವರಿಂದ. ಈ ಕಡೆ ಡಿಫೆನ್ಸ್ ಕಡೆ ಆದ್ರೆ ಅಂದ್ರೆ ಸಂಜಯ್ ಅಂಡ್ ಸತ್ಯಪ್ಪ ಮಟ್ಟಿ ಅವರು ಕೂಡ ಭಾಗಿಯಾಗಿ ಸಪೋರ್ಟ್ ಒಳ್ಳೇದಾಗಿ ಕೊಟ್ಟಿರೋದು. ಈ ಕಡೆ ರೈಡಿಂಗ್ ಕಡೆ ಬರೋದಾದ್ರೆ ಎಸ್ ಮತ್ತೊಬ್ಬ ಜೋಡಿ ಆಗಿರುವಂತ ಅಲ್ರಿಜಾ ಮಿರ್ಜಾನಿ ಅವರು. ಎಸ್ ಪ್ರತಿಯೊಂದು ಮ್ಯಾಚ್ ಅಲ್ಲಿ ಇವಾಗ ದೇವಾಂಕ್ ಅವರು ಯಾವ ರೀತಿ ಬೆಂಗಾಲ್ಗೆ ಒಳ್ಳೇದಾಗಿ ಸಾಥ್ ಕೊಡ್ತಾರೋ ಅದೇ ರೀತಿಯಾಗಿ ಅಲ್ರಿಜ್ ಅವರು ಕೂಡ ನಮ್ಮ Bengaluru Bulls one of the main head ಅಂತಾನೆ ಹೇಳ್ಬೋದಾಗಿದೆ.
ರೈಡಿಂಗ್ ಡಿಪಾರ್ಟ್ಮೆಂಟ್ ನ ಮೇನ್ ಬೆನ್ನೆಲುಬು ನಮ್ಮ ಬೆಂಗಳೂರು ಬುಲ್ಸ್. ಸ್ಟಾರ್ಟಿಂಗ್ ಇಂದ ಎಂಡ್ ತನಕ ಕೂಡ ಅಲ್ರಿಜ್ ಅವ್ರು ಎಲ್ಲೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ಗೆ ಹನಿ ಕೂಡ ಬಿಟ್ಕೊಡಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಪ್ರತಿಯೊಂದು ಮ್ಯಾಚ್ ಅಲ್ಲಿ ಅಥವಾ ಪ್ರತಿಯೊಂದು ರೇಡಲ್ಲೂ ಕೂಡ ಅಂದ್ರೆ ಸ್ವಲ್ಪ ಕೊನೆ ಕೊನೆಯಲ್ಲಿ ಲೀಡ್ ನ ಕಂಟ್ರೋಲ್ ಮಾಡ್ಲಿಕ್ಕೆ ಸ್ವಲ್ಪ ಎಂಟಿ ರೇಟ್ಸ್ ಗಳನ್ನ ಮೇಲೆ ಒತ್ತು ಹೋಗ್ತಾರೆ ಅಷ್ಟೇ ಬಿಟ್ರೆ ಪ್ರತಿಯೊಂದು ರೈಡಲ್ಲೂ ಕೂಡ ಪಾಯಿಂಟ್ಸ್ ಗಳು ಬೇಕೇ ಬೇಕು ಎನ್ನುವಂತ ಆಲೋಚನೆ. ಮತ್ತೆ ಫಸ್ಟ್ ಟ್ವೆಂಟಿ ಸೆಕೆಂಡ್ ಅಲ್ಲಿ ಏನು ಕೂಡ ಆಕ್ಟಿವ್ ಇಲ್ದೆ ಲಾಸ್ಟ್ ಟೆನ್ ಸೆಕೆಂಡ್ ಅಲ್ಲಿ ಟೆಂಪ್ಟ್ ಮಾಡ್ಕೊಂಡು ಅವ್ರನ್ನ ಕಾಡಿಸ್ತಾರೆ ಅಂತಾನೆ ಹೇಳ್ಬೋದು ಅಲ್ರಿಜಾ ಮಿರ್ಜಾನಿ ಅವರು. ಇದೊಂಥರ ಬೆಸ್ಟ್ ಡ್ಯೂ ಆಗ್ತದೆ. ಅದರಲ್ಲೂ ಹದಿನೆಂಟು ಪಾಯಿಂಟ್ಸ್ ನ ನಮ್ಮ ಬೆಂಗಳೂರು ಬುಲ್ಸ್ಗೆ ಅಲ್ರಿಜಾ ಮಿರ್ಜಾನಿ ಅವರಿಂದ ಬಂದಿರೋದಂತ ಹೇಳಿದ್ರೆ ಒನ್ ಆಫ್ ಎಕ್ಸ್ಟ್ರಾಡಿನರಿ ಸೂಪರ್ ರೇಡ್ಗಳಲ್ಲೇ. ಅದೇ ರೀತಿಯಾಗಿ ಅದ್ರಲ್ಲಂತೂ ಸೂಪರ್ ಟ್ಯಾಕಲ್ ಅಲ್ಲಿ ಇರ್ತದಲ್ಲ, ಅವಾಗಂತೂ ಅವ್ರ ಆಟ ನೋಡ್ಬೇಕು ಎಷ್ಟು ಚಂದ ಅಂತ ಅಲ್ರಿಜಾ. ಯಾಕಪ್ಪ ಅಂತ ಹೇಳಿದ್ರೆ ಅವ್ರ ಹತ್ರ ಸ್ಕಿಲ್ಸ್ ಗಳಿರೋದು ಆ ರೀತಿ, ಎಲ್ಲಿ ತಪ್ಸ್ಕೊಂಡ್ ಬರ್ಬೇಕು ಅಂತ ಆ ರೀತಿ. ಅಂದ್ರೆ ಎರಡ್ ಜನ ಇದ್ದಾಗ ಅಥವಾ ಒಬ್ರಿದ್ದಾಗ ಅಥವಾ ಸೂಪರ್ ಟ್ಯಾಕಲ್ಸ್ ಗಳೆಲ್ಲ ಇದ್ದಾಗ ಮೂರ್ ಜನ ಎಲ್ಲ ಇರ್ತಾರಲ್ಲ, ಅವಾಗೆಲ್ಲ ಒನ್ ಆಫ್ the best ಆಟ ಆಡ್ತಾರೆ ಅಂತಾನೆ ಹೇಳ್ಬೋದು ಅಲ್ರಿಜ್ ಅವರು. ಇವ್ರಿಗೆ ಸಪೋರ್ಟ್ ಕೊಡ್ತಾರೆ ಆಶೀಶ್ ಮಲ್ಲಿಕ್ ಅವರು. ಆಶೀಶ್ ಮಲ್ಲಿಕ್ ಅವ್ರು ಯಾಕಪ್ಪ ಅಂತ ಕೇಳೋದಾದ್ರೆ ನಾನು ಹೇಳಿದ್ದೆ, ಅಂದ್ರೆ ಸೆವೆನ್ ಜನ ಅಂದ್ರೆ ಆಲ್ ಟೀಮ್ ಮೆಂಬರ್ಸ್ ಇದ್ದಾಗ ಮತ್ತೆ ಆರ್ ಜನ ಬೋನಸ್ ಯಾವ ಯಾವಾಗ ಆನ್ ಇರತ್ತಲ್ಲ ಅವಾಗ ಆಶೀಶ್ ಮಲ್ಲಿಕ್ ಅವ್ರನ್ನ ಕಳಿಸಿದ್ರೆ one of the best tempt ಮಾಡಿ ಬೋನಸ್ಗೆ ಬೋನಸ್ ನ ತೆಗೆದುಕೊಂಡು ಬರ್ತಾರೆ. ಮತ್ತೇನಪ್ಪಾ ಅಂತ ಹೇಳಿದ್ರೆ running head touch and kick ನ ಒಳ್ಳೇದಾಗಿ ಹೊಡಿತಾರೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ನಿನ್ನೆ ಸ್ವಲ್ಪ ಬೆಂಗಳೂರು ವಾರಿಯರ್ಸ್ ಡಿಫೆನ್ಸ್ ಇತ್ತು, ಅಷ್ಟೊಂದು ಏನು ಕಡೆಗಣಿಸುವ ಅಷ್ಟಿಲ್ಲ. ನಮ್ಮ ಬೆಂಗಳೂರು ಬುಲ್ಸ್ ಅಷ್ಟು ಇಲ್ಲದೆ ಇದ್ರು ಕೂಡ ಬೆಂಗಳೂರು ವಾರಿಯರ್ಸ್ ಸ್ವಲ್ಪ ಆದ್ರೂ ಇತ್ತು. ನಮ್ಮ ಬೆಂಗಳೂರು ಬುಲ್ಸ್ ನ ಒಳ್ಳೊಳ್ಳೆ ಪ್ಲೇಯರ್ಸ್ ಗಳಿಗೆ ಹಿಡ್ದಿದ್ದಾರೆ. ಅದರಲ್ಲಿ ಆಶೀಶ್ ಮಲ್ಲಿಕ್ ಅವರು ಒಳ್ಳೇದಾಗಿ ಸಪೋರ್ಟ್ ಕೊಡ್ತಾ ಇರೋದನ್ನ ನಮ್ಮ ಬೆಂಗಳೂರು ಬುಲ್ಸ್ಗೆ ಮೇಲ್ಗಡೆ ಅಪ್ the order ಮತ್ತೆ ಅಲ್ರಿಜ್ ಅವರು ಒಬ್ಬರ ಮೇಲೆ ಡಿಪೆಂಡ್ ಹಾಕೊಂಡಿಲ್ಲ ರೈಡಿಂಗ್, ಎಲ್ಲರೂ ಕೂಡ ಇರೋದು. ಆಶೀಶ್ ಅಂಡ್ ಅಲ್ರಿಜ್ ಇಬ್ರು ಔಟ್ ಆದ್ರೂ ಕೂಡ ಗಣೇಶ್ ಬಿ ಅವರು ಆ ಟೈಮಲ್ಲಿ ಅಟ್ ಅ ಟೈಮ್ ಅಲ್ಲಿ ಬಂದ್ಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ನ ಕಾಪಾಡಿ. ನಿನ್ನೆ ಎಷ್ಟು ಬಾರಿ ನಮ್ಮ ಬೆಂಗಳೂರು ಬುಲ್ಸ್ ನನ್ನ ಪ್ರಕಾರ ಬೇಗನೆ ಆಲ್ ಔಟ್ ಆಗ್ಬೇಕಾಗಿತ್ತು. ಅಂದ್ರೆ ಒಂದು ಮೂರ್ ಬಾರಿ ಏನೋ ಸೂಪರ್ ಟ್ಯಾಕಲ್ ನ ಮಾಡಿರೋ ನಮ್ಮ ಬೆಂಗಳೂರು ಬುಲ್ಸ್, ಆಮೇಲೆ ಆಲ್ ಔಟ್ ಆಯ್ತು ಇಲ್ಲ ಅಂತಲ್ಲ. ಮತ್ತೆ ಇಲ್ಲಿ ಗಣೇಶ್ ಅಂಡ್ ಅಲ್ರಿಜ್ ಇಬ್ರು ಕೂಡ ಪಾಯಿಂಟ್ಸ್ ಗಳನ್ನ ತಂದಿರೋದು, ಒಂದು ಆರು ಪಾಯಿಂಟ್ಗಳು ಎಕ್ಸ್ಟ್ರಾ ಬಂದಿರೋದು ನಮ್ಮ ಬೆಂಗಳೂರು. ಅಷ್ಟು ಬೇಗನೆ ಆಲ್ ಔಟ್ ಆಗ್ಬೇಕಾಯ್ತು ನಮ್ಮ ಬೆಂಗಳೂರು ಬುಲ್ಸ್. ಆರು ಪಾಯಿಂಟ್ಗಳಷ್ಟು ಎಕ್ಸ್ಟೆಂಡ್ ಹೋಗಿರೋದು ನಮ್ಮ ಬೆಂಗಳೂರು ಬುಲ್ಸ್ ಅಂತಾನೆ ಹೇಳ್ಬೋದು ಅಟ್ ಎ ಟೈಮ್ ಅಲ್ಲಿ ಆಲ್ ಔಟ್ಗೆ. ಅದು ಸ್ವಲ್ಪ ಇಂಪ್ಯಾಕ್ಟ್ ಆಯ್ತು ನಮ್ಮ ಬೆಂಗಳೂರು ಬುಲ್ಸ್. ಸೂಪರ್ ಟ್ಯಾಕಲ್ ಮೇಲೆ ಸೂಪರ್ ಟ್ಯಾಕಲ್ ಮಾಡಿರೋದು ಅವರು ಮಾಡಿದಾರೆ ನನ್ನ ಪ್ರಕಾರ ಒಂದ್ ಎರಡೇನು ಮಾಡಿರೋದು ನನ್ ನಂಗೆ ಅನ್ನಿಸ್ತಾ ಇರೋ ಪ್ರಕಾರ. ಆ ಅವ್ರದ್ದು ಡಿಫೆನ್ಸ್ ಅಷ್ಟೊಂದೇನು ಅಜೀಬೇನಿಲ್ಲ ಇತ್ತು, ಅವ್ರದ್ದು ಸ್ವಲ್ಪ ಇತ್ತು. ಅದು ನಮ್ಮ ಬೆಂಗಳೂರು ಬುಲ್ಸ್ ಇಲ್ಲದೆ ಇದ್ರು ಕೂಡ ಒಟ್ನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ಗೆ ಮೇನ್ ರೂವಾರಿ ಆಗಿರೋದು ದೀಪಕ್ ಅಂಡ್ ಅಲ್ರಿಜ್ ಅವರು. ನಿನ್ನೆ ಮ್ಯಾಚ್ ಅಲ್ಲಿ ಜೋಡೆತ್ತುಗಳ ಪರ್ಫಾರ್ಮೆನ್ಸ್ ನಮ್ಮ ಬೆಂಗಳೂರು ಬುಲ್ಸ್ಗೆ ಅಟ್ ಟಾಪ್ ಅಲ್ಲಿ ಫಿನಿಶ್ ಮಾಡ್ಲಿಕ್ಕೆ ಆಗ್ತಾ ಇರೋದು. ಈ ರೀತಿ ನೋಡ್ತಾ ಇರೋ ಮಟ್ಟಿಗೆ ಪಾಯಿಂಟ್ಸ್ ಟೇಬಲ್ ಕೂಡ ಸಾಲಿಡ್ ಹಾಕೊಂಡಿರೋದು. ಯಾಕಪ್ಪ ಅಂತ ಹೇಳಿದ್ರೆ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಪುಣೇರಿ ಅಟ್ ಟಾಪ್ ಅಲ್ಲಿ, ಅದೇ ರೀತಿ ದಬಂಗ್ ಅಂತೂ ಕ್ವಾಲಿಫೈ ಆಗಿರೋದು, ನಾವು ನಾಲ್ಕನೇ ಸ್ಥಾನದಲ್ಲಿ ಬಂದಿರೋದು ಅಂತಾನೆ ಹೇಳ್ಬೋದಾಗಿದೆ. ತೆಲುಗು ಟೈಟನ್ಸ್ ಫೋರ್ತ್ ಅಲ್ಲಿ ಇರೋದು. ತೆಲುಗು ಟೈಟನ್ಸ್ ಕೂಡ ನನ್ನ ಪ್ರಕಾರ ಹದಿಮೂರು ಮ್ಯಾಚಸ್ ಅಲ್ಲಿ ನನ್ನ ಪ್ರಕಾರ ಹದಿನಾಲ್ಕು ಪಾಯಿಂಟ್ಸ್ಗಳ ಮೂಲಕ ಇರೋದು. ಏಳು ಮ್ಯಾಚ್ ನಾನು ವಿನ್ ಹಾಕೊಂಡು ಅವ್ರಿಗೆ ಹದಿನಾಲ್ಕನೇ ಮ್ಯಾಚ್, ನಾವು ಹದಿನಾಲ್ಕು ಮ್ಯಾಚ್ ಅಲ್ಲಿ ಎಂಟು ಮ್ಯಾಚ್ ವಿನ್ ಹಾಕೊಂಡು ಹದಿನಾರು ಪಾಯಿಂಟ್ಸ್ಗಳ ಮೂಲಕ ಇರೋದು. ನಾವು ಮತ್ತೊಂದು ಎರಡು ಮ್ಯಾಚ್ ನ ವಿನ್ ಆದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಫೈ ಆಗ್ಲಿ ಈಸಿ ಆಗಿ ಹೋಗುತ್ತೆ. ಪಾಯಿಂಟ್ಸ್ ಟೇಬಲ್ ಅಲ್ಲಿ ಪಿ ಅಂತ ಬಂದ್ಬಿಡುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಒಟ್ಟ ನಮ್ಮ ಬೆಂಗಳೂರು ಬುಲ್ಸ್ ಪಾಯಿಂಟ್ಸ್ ಟೇಬಲ್ ಅಲ್ಲೂ ಕೂಡ ಅಗ್ರಸ್ಥಾನನ ಮೇಂಟೈನ್ ಮಾಡ್ಲಿಕ್ಕೆ ಮತ್ತೆ ಟಾಪ್ ಟೂಗೆ ನಾವು ಎಷ್ಟಾದ್ರೂ ಟಾಪ್ ಟೂ ಹೋಗದೆ ಇದ್ರೂ ಕೂಡ ಅದೇ ದಬಂಗ್ ಸೋಲ್ತಾ ಇದೆ ನನ್ನ ಪ್ರಕಾರ ಟಾಪ್ ಟೂ ಇಂದನೂ ಕೂಡ ಬಾಟಮಿಗೆ ಬರುವಂತ ಸಾಧ್ಯತೆ ಇದೆ. ನಾವು ಟಾಪ್ ತ್ರೀ ಅಥವಾ ಟಾಪ್ ಫೋರ್ಗೆ ಹೇಗಾದ್ರೂ ಕ್ವಾಲಿಫೈ ಆಗ್ಲಿಕ್ಕೆ ನೋಡ್ಬೇಕಾಗಿದೆ ಅಂತಾನೆ ಹೇಳ್ಬೋದಾಗಿದೆ. ನೋಡು ಏನೇನೆಲ್ಲ ಆಗುತ್ತೆ ಅಂತ. ಇದಿಷ್ಟು ನಮ್ಮ ಬೆಂಗಳೂರು ಬುಲ್ಸ್ನ ಮೇನ್ ಪರ್ಫಾರ್ಮೆನ್ಸ್ಗೆ ಜೋಡೆತ್ತುಗಳು ಯಾರು ಅನ್ನೋದು, ಅದೇ ರೀತಿಯಾಗಿ ಪಾಯಿಂಟ್ಸ್ ಟೇಬಲ್ ಯಾವ ರೀತಿ ಇದೆ ಅನ್ನೋದನ್ನು ತಿಳಿಸ್ಕೊಟ್ಟು ನಿಮ್ಗೆ ವಿಡಿಯೋ ಕಮೆಂಟ್ ಮಾಡಿ. ನೀವು ಹೆಚ್ಚಿನ ಪಿಕಲ್ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.